ಕಲ್ಪನೆಯ ಅದ್ಭುತ ಶಕ್ತಿಯನ್ನು ಜನರು ಗೊತ್ತಿದ್ದು ಗೊತ್ತಿಲ್ಲದೆಯೋ ಭಯ ಮತ್ತು ಚಿಂತೆಗಳಿಗೆ ಉಪಯೋಗ ಮಾಡ್ತಾರೆ. ಇದೆಲ್ಲ ನಮಗೆ ಮೀರಿದ್ದು, ಇದು ನಮಗೆ ಕೆಲಸ ಮಾಡಲ್ಲ ಅಂತ ನಂಬಿಬಿಡ್ತಾರೆ. ನಿಮ್ಮ ಹಳೆಯ ನಂಬಿಕೆಗಳ ಜೊತೆ ಹೊಸ ಕನಸುಗಳ ಜೊತೆ ಹೊಂದಾಣಿಕೆ ಆಗದಿದ್ದರೆ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರೂ ಸರಿಯಾದ ರಿಸಲ್ಟ್ ಸಿಗಲ್ಲ. ನೀವು ಮತ್ತೆ ಮತ್ತೆ ಮಾಡಿದ ಕಲ್ಪನೆಯಿಂದಲೇ ನಿಮಗೆ ಅರಿವಿಲ್ಲದೆ ಈ ಕೆಲಸ ಮಾಡಿದಿರಿ. ಇಲ್ಲಿ ಒಂದು ಮರೆಮಾಚಲಾದ ಗುಪ್ತ ಟೆಕ್ನಿಕ್ ಈ ಅಟ್ರಾಕ್ಷನ್ನಲ್ಲಿ ಕೆಲಸ ಮಾಡಿದೆ. ನೆವಿಲ್ ಹೇಳ್ತಾರೆ, ನಿಮಗೆ ವಿಜುವಲೈಸೇಷನ್ ಕಲಿಸಿಕೊಡ್ತೇನೆ, ನೀವು ತಪ್ಪದೆ ಮೂರು ದಿನ ಮಾಡಬೇಕು. ಆದರೆ ಈ ವಿಜುವಲೈಸೇಷನ್ನದ ಫಲಿತಾಂಶ ನಿಜ ಆಗುವುದನ್ನು ಶತಪ್ರಯತ್ನ ಮಾಡಿ ತಪ್ಪಿಸಬೇಕು. ತಿಂಗಳ ಕೊನೆಗೆ ದೊಡ್ಡ ಖರ್ಚು ಬರಬಾರದು, ಮನೆಯಲ್ಲಿ ಯಾರೂ ಆಸ್ಪತ್ರೆಗೆ ಹೋಗಬಾರದು ಅಂತ ಯೋಚನೆ ಮಾಡ್ತೀವಿ. ಅದೇ ತರಹದ ಸನ್ನಿವೇಶ ನಿರ್ಮಾಣ ಆಗೇ ಬಿಡ್ತು. ಯಾರಿಗೆ ಜಾಸ್ತಿ ಭಯ ಮತ್ತು ಸಂಶಯಗಳು ಕಾಡ್ತಾ ಇದೆಯೋ, ಯಾರಿಗೆ ತಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಮೇಲೆ ವಿಶ್ವಾಸ ಇಲ್ಲವೋ, ಯಾರಿಗೆ ತಾವು ಏನೇ ಹೇಳಿದರೂ ಅದರ ವಿರುದ್ಧವಾಗಿ ಉಲ್ಟಾನೇ ಆಗುತ್ತೆ ಅಂತ ಹೇಳ್ತಾರೋ, ಯಾರು ದಿನಪೂರ್ತಿ ಗೋಳಾಡ್ತಾರೆ, ನನಗೆ ಜಾಬ್ ಸಿಗಲ್ಲ, ನನ್ನ ಆರೋಗ್ಯ ಸರಿ ಇರಲ್ಲ, ನನ್ನ ಗಂಡ ಯಾ ಹೆಂಡತಿ ನನ್ನ ಮಾತು ಕೇಳಲ್ಲ, ಯಾರು ಇನ್ನೂವರೆಗೆ ಒಂದು ಚಿಕ್ಕ ಸಂಗತಿಯನ್ನು ಮ್ಯಾನಿಫೆಸ್ಟ್ ಮಾಡಿಲ್ಲ, ಅಂಥವರಿಗಾಗಿಯೇ ಈ ವಿಡಿಯೋ ಖಂಡಿತವಾಗಲೂ ಇದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ನಿಮ್ಮನ್ನು ನೀವೇ ಗೆಲ್ಲಲು ಪ್ರಯತ್ನಿಸುವ ಎಲ್ಲರಿಗೆ ಸ್ವಾಗತ. ನೀವು ಯಾವತ್ತಾದರೂ ಹೀಗೆ ಯೋಚಿಸಿದ್ದೀರಾ? ನಮ್ಮ ಕೈಗಳು, ಬೆರಳುಗಳು ಒಂದು ವೇಳೆ ಇಲ್ಲದಿದ್ದರೆ ಏನಾಗುತ್ತಿತ್ತು? ಎಲ್ಲ ಸಣ್ಣ ಪುಟ್ಟ ಕೆಲಸಗಳಿಗೆ ಈ ಬೆರಳುಗಳು ಬೇಕೇ ಬೇಕು. ಅವುಗಳು ಇಲ್ಲದಿದ್ದರೆ ಅಂತ ಯೋಚನೆ ಮಾಡಲು ಭಯ ಆಗುತ್ತೆ. ನಾವು ನಿಜಕ್ಕೂ ಭಾಗ್ಯವಂತರು. ನಮ್ಮ ದೇಹದ ಎಲ್ಲ ಭಾಗಗಳು ಸರಿಯಾಗಿ ಕೆಲಸ ಮಾಡ್ತಿವೆ. ನಮ್ಮ ದೇಹದ ಎಲ್ಲ ಅಂಗಗಳಿಗೂ ಒಂದು ಉದ್ದೇಶವಿದೆ. ನಮ್ಮ ಮನಸ್ಸಿನಲ್ಲಿ ಗೊತ್ತು ಗುರಿ ಇಲ್ಲದ ಎಷ್ಟೊಂದು ರ್ಯಾಂಡಮ್ ವಿಚಾರಗಳು ಪ್ರತಿದಿನ ಬರ್ತಾನೆ ಇರ್ತವೆ. ಅವುಗಳಿಗೂ ಸಹ ಒಂದು ಉದ್ದೇಶವಿದೆ. ನಮ್ಮ ಅದ್ಭುತ ಮನಸ್ಸು ಏನನ್ನಾದರೂ ಸೃಷ್ಟಿ ಮಾಡುವ ಒಂದು ಪವರ್ ಹೌಸ್. ನಮ್ಮ ಬುದ್ಧಿಶಕ್ತಿ, ಕಲ್ಪನಾ ಶಕ್ತಿಯನ್ನು ಉಪಯೋಗಿಸಿ ಮನಸ್ಸಿನ ಪರದೆಯ ಮೇಲೆ ಏನು ಬೇಕಾದರೂ ನೋಡಬಹುದು. ಆದರೆ ಇಂತಹ ಅದ್ಭುತ ಶಕ್ತಿಯನ್ನು, ಕಲ್ಪನೆಯ ಶಕ್ತಿಯನ್ನು ಜನರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಭಯ ಮತ್ತು ಚಿಂತೆಗಳಿಗೆ ಉಪಯೋಗ ಮಾಡ್ತಾರೆ. ಈ ಕಲ್ಪನೆಯ ಶಕ್ತಿ, ಯೋಚಿಸುವ ಶಕ್ತಿ ನಮಗೆ ಬಂದಿರುವುದು ಉನ್ನತ ಉಚ್ಚ ಉದ್ದೇಶಕ್ಕೆ.
ಉನ್ನತ ಉದ್ದೇಶಕ್ಕೆ ಅಂದರೆ ನಿಮ್ಮ ಗುರಿ, ಕನಸು ನಿಜರೂಪಕ್ಕೆ ತರಲು ಮೊದಲನೇ ಮೆಟ್ಟಿಲು ಅಂದರೆ ನಿಮ್ಮ ಗುರಿ, ಕನಸನ್ನು ನಿಮ್ಮ ಮನಸ್ಸಿನ ಪರದೆಯ ಮೇಲೆ ನೋಡುವುದು. ಇದನ್ನೇ ವಿಜುವಲೈಸೇಷನ್, ದೃಷ್ಟೀಕರಣ, ಮನೋಗೋಚರೀಕರಣ ಅಂತಾನೂ ಹೇಳ್ತಾರೆ. ಈ ವಿಜುವಲೈಸೇಷನ್ನಿಂದ ಒಳ್ಳೆಯ ಫ್ಯೂಚರ್ ನಿಮಗೆ ಮತ್ತು ಬೇರೆಯವರಿಗೆ ನಿಮ್ಮ ಮನಸ್ಸಿನಿಂದ ಅಗೆದು ಹೊರತರಬೇಕಾಗಿದೆ. ಈ ಟೆಕ್ನಿಕ್ ವಿಶೇಷವಾಗಿ ಯಾರಿಗೆ ಜಾಸ್ತಿ ಭಯ ಮತ್ತು ಸಂಶಯಗಳು ಕಾಡ್ತಾ ಇದೆಯೋ, ಯಾರಿಗೆ ತಮ್ಮ ಸಬ್ ಕಾನ್ಷಿಯಸ್ ಮೈಂಡ್, ಅಂತರ್ ಮನಸ್ಸು, ಒಳ ಮನಸ್ಸು ಅದರ ಮೇಲೆ ವಿಶ್ವಾಸ ಇಲ್ಲವೋ, ಯಾರಿಗೆ ತಾವು ಏನೇ ಹೇಳಿದರೂ ಅದರ ವಿರುದ್ಧವಾಗಿಯೇ ಆಗ್ತದೆ, ಯಾರು ದಿನಪೂರ್ತಿ ಗೋಳಾಡ್ತಾನೇ ಇರ್ತಾರೆ, ನನಗೆ ಜಾಬ್ ಸಿಗಲ್ಲ, ನನ್ನ ಆರೋಗ್ಯ ಸರಿ ಇರಲ್ಲ, ನನ್ನ ಗಂಡ ಯಾ ಹೆಂಡತಿ ನನ್ನ ಮಾತು ಕೇಳಲ್ಲ, ಯಾರು ಇನ್ನೂವರೆಗೆ ಒಂದು ಚಿಕ್ಕ ಸಂಗತಿನೂ ಮ್ಯಾನಿಫೆಸ್ಟ್ ಮಾಡಿಲ್ಲ, ಅಂಥವರಿಗಾಗಿ ಈ ವಿಡಿಯೋ ಖಂಡಿತವಾಗಲೂ ಇದೆ. ಬಹಳ ಜನಕ್ಕೆ ಈ ವಿಜುವಲೈಸೇಷನ್ ಕಾನ್ಸೆಪ್ಟ್ ಅಂದರೆ ಕಲ್ಪನೆಯ ಆಲೋಚನೆ ಗೊತ್ತಿದೆ, ಆದರೆ ನಿಜ ಜೀವನದಲ್ಲಿ ಉಪಯೋಗಿಸಲ್ಲ. ಇದೆಲ್ಲ ನಮಗೆ ಮೀರಿದ್ದು, ಇದು ನಮಗೆ ಕೆಲಸ ಮಾಡಲ್ಲ ಅಂತ ಯೋಚಿಸ್ತಾರೆ. ಇದೇ ಪ್ರಾಬ್ಲಮ್ ನಮ್ಮ ನೆವಿಲ್ ಗೋಡಾರ್ಡ್ಗೆ ಸಹ ಇದ್ದದ್ದು. ಇವರೊಬ್ಬ ಹಳೆ ಕಾಲದ ಅದ್ಭುತ ಮೋಟಿವೇಶನ್ ಸ್ಪೀಕರ್ ಮತ್ತು ಕೋಚ್. ಅವರು ಒಂದು ಅದ್ಭುತ ಟೆಕ್ನಿಕ್ ಯೂಸ್ ಮಾಡಿದ್ದು, ಆ ಟೆಕ್ನಿಕ್ ನಾವು ನಮ್ಮ ಲೈಫ್ನಲ್ಲಿ ಸುಲಭವಾಗಿ ಉಪಯೋಗ ಮಾಡಬಹುದು. ಈ ವಿಡಿಯೋದ ಪೂರ್ತಿ ಲಾಭ ಪಡೆಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೆವಿಲ್ ಅವರ ಲೆಕ್ಚರ್ ಕೇಳಲು ಜನ ದೂರ ದೂರದ ದೇಶಗಳಿಂದ ಬಂದಿದ್ದು ಇದೆ. ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಇವರ ವಿಡಿಯೋ ತುಂಬ ಇವೆ. ನೆವಿಲ್ ಅವರು ಒಂದು ಸಲ ತೀರಾ ಸಾಧಾರಣ ಊರಿಗೆ ಭೇಟಿ ನೀಡಿದ್ದು, ಅಲ್ಲಿರುವ ಸಾಮಾನ್ಯ ಜನರಿಗೆ ಈ ಟೆಕ್ನಿಕ್ ಹೇಳುವ ಪ್ರಸಂಗ ಬಂದಿತು. ಮೊದಲನೇ ದಿನ ನೂರಾರು ಜನ ಇವರ ಲೆಕ್ಚರ್ ಕೇಳಲು ಬಂದರು. ಇವರೆಲ್ಲ ಕಲಿಯಲು ಬಂದವರಲ್ಲ, ತಮ್ಮ ದಿನನಿತ್ಯದ ಸಣ್ಣ ಪುಟ್ಟ ಅವಶ್ಯಕತೆ, ಪ್ರಾಬ್ಲಮ್ಸ್ ಹೇಗೆ ಬಗೆಹರಿಸುವುದು ತಿಳಿಯಲು ಕಾತುರದಿಂದ ಇದ್ದವರು. ಆ ಲೆಕ್ಚರ್ನಲ್ಲಿ ನೆವಿಲ್ ಹೇಳ್ತಾರೆ, ನಾನು ಇಲ್ಲಿವರೆಗೆ ಕಲಿತಿದ್ದನ್ನು ಮುಂದಿನ ಏಳು ದಿನಗಳಲ್ಲಿ ನಿಮಗೆಲ್ಲ ಹೇಳಿಕೊಡ್ತೇನೆ. ಆ ಕಲಿಕೆಯಿಂದ ನಿಮ್ಮ ಪ್ರಾಬ್ಲಮ್ಸನ್ನು ನೀವೇ ಸಾಲ್ವ್ ಮಾಡುವುದರ ಜೊತೆಗೆ ನಿಮ್ಮ ಕನಸಿನ ಲೈಫನ್ನು ನೀವು ಜೀವಿಸಬಹುದು. ನಂತರ ನಿಮಗೆ ಯಾವ ವಸ್ತುವಿನ ಕೊರತೆ ಕಾಡುವುದಿಲ್ಲ. ಆದರೆ ಒಂದು ಷರತ್ತು, ಕಂಡೀಷನ್ ಇದೆ, ನೀವು ಪೂರ್ತಿ ಮಾಡಬೇಕು. ಆ ಕಂಡೀಷನ್ ಏನೆಂದರೆ, ನಾನೊಂದು ಏಕಮಾತ್ರ ವಿಶಿಷ್ಟ ಟೆಕ್ನಿಕ್ ಕಲಿಸಿಕೊಡ್ತೇನೆ, ಆದರೆ ಈ ಟೆಕ್ನಿಕ್ ಸರಿಯಾಗಿಲ್ಲ, ತಪ್ಪಿದೆ ಅಂತ ನೀವು ಪ್ರೂವ್ ಮಾಡಿ ತೋರಿಸಬೇಕು. ವಿಶಿಷ್ಟ ಕಂಡೀಷನ್ನದ ಮೊದಲನೆಯ ಭಾಗ ಏನೆಂದರೆ, ನಾನು ನಿಮಗೆ ವಿಜುವಲೈಸೇಷನ್ ಕಲಿಸ್ತೀನಿ, ಇದನ್ನು ನೀವು ತಪ್ಪದೆ ಮೂರು ದಿನ ಮಾಡ್ತೀರಿ. ಆದರೆ ಈ ವಿಜುವಲೈಸೇಷನ್ನದ ಫಲಿತಾಂಶ ನಿಜ ಆಗುವುದನ್ನು ಶತಪ್ರಯತ್ನ ಮಾಡಿ ತಪ್ಪಿಸಬೇಕು. ಅದೇನೆಂದು ನೋಡೋಣ. ಲ್ಯಾಡರ್ ವಿಜುವಲೈಸೇಷನ್, ಏಣಿಯ ದೃಷ್ಟೀಕರಣ. ಮೊದಲು ಕಣ್ಣು ಮುಚ್ಚಿ ನಿಮ್ಮ ಮುಂದೆ ಒಂದು ಏಣಿಯನ್ನು ಕಲ್ಪಿಸಿಕೊಳ್ಳಿ. ಆ ಏಣಿ ಕಟ್ಟಿಗೆಯ ವುಡನ್ ಏಣಿ ಇರಬಹುದು, ಸ್ಟೀಲ್ ಅಥವಾ ಅಲ್ಯೂಮಿನಿಯಮದ ಏಣಿನೂ ಸಹ ಇರಬಹುದು. ಈಗ ಒಂದು ಕೈಯಿಂದ ಏಣಿಯನ್ನು ಹಿಡಿದು ಇನ್ನೊಂದು ಕೈಯಿಂದ ಬಲಭಾಗದ ಏಣಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಿಮ್ಮ ಎಡಗಾಲನ್ನು ಮೊದಲನೆಯ ಮೆಟ್ಟಿಲಿನ ಮೇಲೆ ಇಡಿ. ನಂತರ ಬಲಗಾಲನ್ನು ಎರಡನೆಯ ಮೆಟ್ಟಿಲ ಮೇಲೆ ಇಟ್ಟು ನಿಧಾನವಾಗಿ ಏಣಿಯ ಕೊನೆಯ ಮೆಟ್ಟಿಲನ್ನು ಮುಟ್ಟಿ ನಿಧಾನವಾಗಿ ಕೆಳಗೆ ಇಳಿದು ಬನ್ನಿ. ಪ್ರತಿ ರಾತ್ರಿ ಮಲಗುವಾಗ ಅರ್ಧ ನಿದ್ರಾ ಸ್ಥಿತಿಯಲ್ಲಿ ಇರುವಾಗ ಇದೇ ಕಲ್ಪನೆ, ವಿಜುವಲೈಸೇಷನ್, ಏಣಿಯನ್ನು ಹತ್ತುವ ಮತ್ತು ಇಳಿಯುವ ಕಲ್ಪನೆ ಪೂರ್ತಿ ನಿದ್ದೆ ಬರುವವರೆಗೆ ಮಾಡಿ. ಇದನ್ನು ಮೂರು ರಾತ್ರಿ ಸತತವಾಗಿ ಮಾಡಬೇಕು. ಕಂಡೀಷನದ ಎರಡನೇ ಭಾಗ, ಮರುದಿನ ಒಂದು ಬಿಳಿ ಹಾಳೆ ಮೇಲೆ ನಾನು ಏಣಿಯನ್ನು ಹತ್ತಲ್ಲ ಅಂತ ಬರೆಯಿರಿ. ಅದನ್ನು ನಿಮ್ಮ ಪರ್ಸ್ನಲ್ಲಿ ಇಡಿ. ನೀವು ಪರ್ಸ್ ತೆಗೆದಾಗ ನಿಮ್ಮ ಕಣ್ಣಿಗೆ ಈ ವಾಕ್ಯ ಕಣ್ಣಿಗೆ ಬೀಳಬೇಕು. ನಿಮಗೆ ಕಾಣುವಂತೆ ನಿಮ್ಮ ಫೋನ್ನಲ್ಲಿ, ಲ್ಯಾಪ್ಟಾಪ್ನಲ್ಲಿ ಎಲ್ಲ ಕಡೆ ಇದು ಇರಲಿ. ಒಟ್ಟಿನಲ್ಲಿ ನಾನು ಏಣಿಯನ್ನು ಹತ್ತಲ್ಲ ಅಂತ ನಿಮ್ಮ ಕನ್ಸಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿಗೆ ತಿಳಿಸಬೇಕಾಗಿದೆ. ಇದನ್ನು ಮೂರು ದಿನ ಹಗಲು ಹೊತ್ತಿನಲ್ಲಿ ಮಾಡುವಂಥ ಪ್ರಕ್ರಿಯೆ. ಅಂದರೆ ಪ್ರತಿ ರಾತ್ರಿ ಏಣಿ ಹತ್ತುವ ಮತ್ತು ಇಳಿಯುವ ಕಲ್ಪನೆ ಮಾಡುವುದು ಮತ್ತು ಹಗಲಿನಲ್ಲಿ ಅದೇ ವಿಶ್ವಾಸದಿಂದ ನಾನು ಏಣಿಯನ್ನು ಹತ್ತಲ್ಲ ಅಂತ ಬಾರಿ ಬಾರಿ ಹೇಳುವುದು. ನೀವು ಈ ಪ್ರಾಕ್ಟೀಸ್ ಮಾಡದಿದ್ದರೆ ನಾನು ಹೇಳುವುದನ್ನು ನೀವು ಕಲಿಯಲ್ಲ. ಮೂರು ದಿನದಲ್ಲಿ ನಾನು ಹೇಳಿದ್ದು ಕಲಿಸಿದ್ದು ತಪ್ಪು ಅಂತ ನೀವು ಪ್ರೂವ್ ಮಾಡಬೇಕಿದೆ. ಹೀಗೆ ಹೇಳಿ ನೆವಿಲ್ ಅವರು ತಮ್ಮ ಲೆಕ್ಚರ್ ಮುಗಿಸಿದರು. ಅವರಲ್ಲಿ ಸಾಕಷ್ಟು ಜನರು ಇದು ಒಂದು ಚಾಲೆಂಜ್ ಅಂತ ಸ್ವೀಕಾರ ಮಾಡಿದರು. ಅವರಲ್ಲಿ ಒಬ್ಬ ಈ ಚಾಲೆಂಜನ್ನು ತುಂಬ ಸೀರಿಯಸ್ ಆಗಿ ತಗೊಂಡ. ಆ ವ್ಯಕ್ತಿಗೆ ಈ ಸಬ್ ಕಾನ್ಷಿಯಸ್ ಮೈಂಡ್ ವಿಜುವಲೈಸೇಷನ್ ಅಂಥದ್ದು ಏನಿಲ್ಲ ಅನ್ನುವ ನಂಬಿಕೆ. ನನ್ನ ಇಚ್ಛೆಯ ವಿರುದ್ಧ ಯಾರೂ ನನ್ನನ್ನು ಏಣಿ ಹತ್ತಿಸಲು ಆಗಲ್ಲ ಅಂತ ದೃಢವಾದ ವಿಶ್ವಾಸ ಅವನಿಗಿತ್ತು.
ಇವರ ಕಲಿಕೆ ತಪ್ಪಾಗಿದೆ ಅಂತ ಪ್ರೂವ್ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದ. ಅಪ್ಪಿ ತಪ್ಪಿ ಆದರೂ ಏಣಿ ಹತ್ತಬಾರದು ಅಂತ ತನ್ನ ಮನೆಯಲ್ಲಿದ್ದ ಏಣಿ ಮೆಟ್ಟಲು ಥರ ಇರೋ ವಸ್ತುಗಳನ್ನು ಗೋಡೌನ್ಗೆ ಸಾಗಿಸಿದ. ಅವನು ಪ್ರತಿ ರಾತ್ರಿ ನೆವಿಲ್ ಹೇಳಿದಂತೆ ನಿದ್ದೆಗೆ ಹೋಗುವ ಮುನ್ನ ಏಣಿ ಹತ್ತಿ ಇಳಿಯುವ ವಿಜುವಲೈಸೇಷನ್ ಮಾಡಿದ. ಹಗಲಿನಲ್ಲಿ ನಾನು ಏಣಿ ಹತ್ತಲ್ಲ ಅನ್ನುವ ವಾಕ್ಯ ಬಾರಿ ಬಾರಿ ಹೇಳಿದ. ತನ್ನ ಜಾಗೃತ ಮನಸ್ಸಿಗೆ ಅದನ್ನು ಮನವರಿಕೆ ಮಾಡಿದ. ಇದನ್ನು ಮೂರು ದಿನ ಚಾಚು ತಪ್ಪದೆ ಮಾಡಿದ. ನಾಲ್ಕನೆಯ ದಿನ ಅವನ ಕಲ್ಪನೆಗೆ ಮೀರಿದ ಒಂದು ಘಟನೆ ಆಗೇ ಬಿಡ್ತು. ನಾಲ್ಕನೇ ದಿನ ಅವನ ತಾಯಿ ಸಂಜೆಗೆ ಮನೆಗೆ ಬರಲು ಕರೆ ಮಾಡಿದಳು. ಅವನು ಸಂಜೆ ಹೊತ್ತಿನಲ್ಲಿ ಮನೆ ಬಾಗಿಲು ತಲುಪುವ ಹೊತ್ತಿಗೆ ಅಲ್ಲಿದ್ದ ಅವನ ತಂದೆ ಇವನನ್ನು ನೋಡಿ, ಮಗನೇ, ಆ ಬಕೆಟನ್ನು ನನಗೆ ಕೊಡು ಅಂತ ಕೇಳಿದರು. ಇವನು ತಕ್ಷಣ ಆ ಬಕೆಟ್ ತೆಗೆದುಕೊಂಡು ಇವನ ತಂದೆಯ ಕೈಗೆ ನೀಡಿದ. ಆದರೆ ಆಗಿದ್ದು ಏನು? ಅವನು ಏಣಿಯ ನಾಲ್ಕನೆಯ ಮೆಟ್ಟಿಲ ಮೇಲೆ ನಿಂತಿದ್ದಾನೆ. ಆ್ಯಕ್ಚುಲಿ ಅವನ ತಂದೆ ಛಾವಣಿ ಮೇಲೆ ಕೆಲಸ ಮಾಡ್ತಿದ್ದು, ಅಲ್ಲಿಂದ ಇವನ ತಂದೆ ಕೂಗಿದ್ದು. ತಕ್ಷಣ ಇವನು ಏಣಿಯ ಮೇಲೆ ಹತ್ತಿ ಬಕೆಟ್ ಇವರ ತಂದೆಗೆ ನೀಡಿದ್ದು. ಇವನು ಅಲ್ಲಿಯೇ ಗರಬಡಿದವನಂತೆ ನಿಂತುಬಿಟ್ಟ. ತನ್ನ ಕಣ್ಣುಗಳನ್ನು ತಾನೇ ನಂಬದಾದ. ಏಕೆಂದರೆ ಇವನು ಆ ಮೂರು ದಿನ ರಾತ್ರಿ ಕಲ್ಪನೆ ಮಾಡಿದ ತರಹನೇ ಆ ಏಣಿ ಇದ್ದದ್ದು. ರಿಯಲೈಸೇಷನ್, ಸಾಕ್ಷಾತ್ಕಾರ. ಇವನು ಏಣಿ ಹತ್ತಬಾರದೆಂದು ಗಟ್ಟಿ ನಿರ್ಧಾರ ಮಾಡಿದ್ದ. ಆದರೆ ವಿಜುವಲೈಸೇಷನ್ನಿಂದ ಇಂತಹ ಒಂದು ಸನ್ನಿವೇಶ ತನ್ನಿಂದ ತಾನೇ ನಿರ್ಮಾಣ ಆಯಿತು, ಏಣಿ ಹತ್ತುವಂತೆ ಆಯಿತು. ಅದೇ ಸಂಜೆ ಈ ವ್ಯಕ್ತಿ ನೆವಿಲ್ಗೆ ಭೇಟಿಯಾಗಿ ಪೂರ್ತಿ ಕತೆ ವಿವರಿಸಿದ. ಆಗ ನೆವಿಲ್ ಹೇಳ್ತಾರೆ, ನೀನು ಮತ್ತೆ ಮತ್ತೆ ಮಾಡಿದ ಕಲ್ಪನೆ ವಿಜುವಲೈಸೇಷನ್ನಿಂದ ನೀನು ನಿನಗೇ ಗೊತ್ತಿಲ್ಲದೆ ಏಣಿ ಹತ್ತುವಂತೆ ಆಯಿತು. ಇದರಲ್ಲಿ ಒಂದು ಮರೆಮಾಚಲಾದ ಗುಪ್ತ ಟೆಕ್ನಿಕ್ ಈ ಅಟ್ರಾಕ್ಷನ್ನಲ್ಲಿ ಕೆಲಸ ಮಾಡಿದೆ. ಅದುವೇ not technique. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತರ್ಕ ವಾದ ಅರ್ಥ ಮಾಡಿಕೊಳ್ಳಲ್ಲ, ಆದರೆ ಭಾವನೆ ಎಮೋಷನ್ ಅರ್ಥ ಮಾಡುತ್ತೆ. ನೋ, not, ಇಲ್ಲ ಅನ್ನುವುದು ಅರ್ಥ ಮಾಡಲ್ಲ. ಒಂದು ಉದಾಹರಣೆಯಿಂದ ತಿಳಿದುಕೊಳ್ಳೋಣ. ನಾನು ಫೇಲ್ ಆಗಲು ಬಯಸಲ್ಲ ಅಂತ ಯಾವಾಗ ಹೇಳ್ತೀರಿ, ಆಗ ಒಂದು ಭಯದ ಭಾವನೆ ಫೀಲ್ ಮಾಡ್ತೀರಿ. ನಾನು ಫೇಲ್ ಆದರೆ ಅನ್ನುವ ಭಯ, ನಾನು ಸೋತರೆ ಅನ್ನುವ ಭಯ, ನಾನು ಬಿಸಿನೆಸ್ನಲ್ಲಿ ವಿಫಲಗೊಂಡರೆ ಅನ್ನುವ ಭಯ. ಈ ಫೇಲ್ ಶಬ್ದದೊಂದಿಗೆ ಬರುವ ಭಯ, ಆತಂಕದ ಭಾವನೆಯನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹಿಡಿದುಕೊಳ್ಳುತ್ತದೆ. ಅದರ ಪರಿಣಾಮ ನಾವು ಅದೇ ಎನರ್ಜಿ ಶಕ್ತಿಯನ್ನು ಅಟ್ರ್ಯಾಕ್ಟ್ ಮಾಡಲು ಶುರು ಮಾಡ್ತೀವಿ. ಆಗ ಫೇಲ್ ಆಗುವ ಸ್ಥಿತಿಗತಿಗಳು, ಕಂಡೀಷನ್ಗಳು ತಯಾರು ಆಗ್ತವೆ. ಎರಡನೆಯ ಉದಾಹರಣೆ ಹೇಳಬೇಕಂದ್ರೆ, ತಿಂಗಳ ಕೊನೆಗೆ ದೊಡ್ಡ ಖರ್ಚು ಬರಬಾರದು, ತಿಂಗಳ ಕೊನೆಗೆ ಮನೆಯಲ್ಲಿ ಯಾರೂ ಆಸ್ಪತ್ರೆಗೆ ಹೋಗಬಾರದು ಅಂತ ಯಾವಾಗ ನಾವು ಯೋಚನೆ ಮಾಡ್ತೀವಿ, ಆಗಲೇ ಅದರ ಭಯ ಮತ್ತು ಆತಂಕ ಅನುಭವಿಸಲು ಶುರು ಮಾಡ್ತೀವಿ. ಆ ಕೊರತೆಯ ಭಾವನೆಯನ್ನು ಸಬ್ಕಾನ್ಷಿಯಸ್ ಕ್ಯಾಚ್ ಮಾಡ್ತದೆ ಮತ್ತು ನೀವು ಈ ಕೊರತೆ ಮತ್ತು ಆತಂಕದ ಪರಿಸ್ಥಿತಿಯನ್ನು ಅಟ್ರ್ಯಾಕ್ಟ್ ಮಾಡ್ತೀರಿ. ಅದೇ ತರಹದ ಸನ್ನಿವೇಶ ನಿರ್ಮಾಣ ಆಗುತ್ತೆ. ತಿಂಗಳ ಕೊನೆಗೆ ನೆಂಟರಿಷ್ಟರು ಮನೆಗೆ ಬರಬಹುದು. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ತಪ್ಪಿ ಆಸ್ಪತ್ರೆಗೆ ದುಡ್ಡು ಸುರಿಯುವ ಪರಿಸ್ಥಿತಿ ಬರಬಹುದು. ಈಗ ನಮ್ಮ ಸಬ್ಕಾನ್ಷಿಯಸ್ಸದ ಇದೇ ಗುಣವನ್ನು ನಮ್ಮ ಲಾಭಕ್ಕಾಗಿ ಉಪಯೋಗಿಸೋಣ. ಅದೇ not technique. Not technique ಉಪಯೋಗಿಸುವ ವಿಧಾನ. ನಮ್ಮ ಗುರಿ ಕನಸಿಗೋಸ್ಕರ not technique ಹೇಗೆ ಉಪಯೋಗಿಸುವುದು ನೋಡೋಣ. ನೆವಿಲ್ ಹೇಳ್ತಾರೆ, ಯಾವ ಗುರಿ ಕನಸಿನ ಬೆನ್ನು ಹತ್ತುವುದು ಬೇಡ, ಇದರ ಅವಶ್ಯಕತೆ ನನಗಿಲ್ಲ ಅಂತ ಮತ್ತೆ ಮತ್ತೆ ಹೇಳಿ. ಕ್ರಮೇಣವಾಗಿ ನಿಮಗೆ ಮನವರಿಕೆ ಆಗುತ್ತೆ, ಇದು ನನಗೆ ಬೇಡ, ಏಕೆಂದರೆ ಇದು ಮೊದಲೇ ನನ್ನ ಬಳಿ ಇದೆ. ಉದಾಹರಣೆಗೆ ನಿಮಗೆ ಆರ್ಥಿಕ ಸ್ವಾತಂತ್ರ್ಯ, ಫೈನಾನ್ಷಿಯಲ್ ಫ್ರೀಡಮ್ ಬೇಕಾಗಿದೆ. ಆಗ ನಿಮಗೆ ನೀವೇ ಹೇಳಿ, ನನಗೆ ದುಡ್ಡು ಬೇಡ, ಯಶಸ್ಸು ಬೇಕಾಗಿಲ್ಲ. ಇದನ್ನು ಮತ್ತೆ ಮತ್ತೆ ಹೇಳಿದಾಗ ಮೂರು ಸಂಗತಿಗಳು ಆಗತ್ತೆ. ನನಗೆ ಇದು ಬೇಡ, ಬೇಕಾಗಿಲ್ಲ ಅಂತ ಹೇಳಿದಾಗ ಈಗಾಗಲೇ ಇವನ ಬಳಿ ಸಾಕಷ್ಟು ಇದೆ ಅಂತ ಸಬ್ಕಾನ್ಷಿಯಸ್ ಮೈಂಡ್ ಈ ತರಹ ಅರ್ಥ ಮಾಡಿಕೊಳ್ಳುತ್ತದೆ. ನಿಮ್ಮ ಮನಸ್ಸು ಕೊರತೆಯ ಭಾವನೆ ಬದಲಿಗೆ ಸಮೃದ್ಧಿಯ ಅಬಂಡೆನ್ಸ್ ಕಡೆಗೆ ತಿರುಗಲು ಶುರು ಮಾಡುತ್ತೆ ಮತ್ತು ತೃಪ್ತಿಯ ಭಾವನೆ, ಈಡೇರಿದ ಭಾವನೆ ತಲುಪುತ್ತೆ. ಈ ರೀತಿಯ ಫೀಲಿಂಗ್ಸನ್ನು ನಮ್ಮ ಫ್ರೀಕ್ವೆನ್ಸಿ ಹಿಡಿಯಲು ಶುರು ಮಾಡುತ್ತೆ. ಆಗ ಆ ಎಲ್ಲ ಬಯಸಿದ ವಸ್ತು, ಬಯಕೆ ಆಟೋಮೆಟಿಕಲಿ ನಮ್ಮ ಬಳಿ ಬರಲು ಪ್ರಾರಂಭ ಆಗುತ್ತೆ. ಈ ಟೆಕ್ನಿಕ್ನಲ್ಲಿ ಇನ್ನೊಂದು ಸ್ಪೆಷಲ್ ವಿಷಯ ಅಡಕವಾಗಿದೆ. ಅದೇನೆಂದರೆ ಅಟ್ಯಾಚ್ಮೆಂಟ್ ಮತ್ತು let go. ಅಂದರೆ ಅಂಟಿಕೊಂಡಿರುವಿಕೆ, ಇದು ಬೇಕೇ ಬೇಕು ಅನ್ನುವ ಭಾವ ಇಲ್ಲಿ ಮುಗಿಯುತ್ತೆ ಮತ್ತು let go, ಬಿಟ್ಟು ಕೊಡುವುದು ತುಂಬ ಸುಲಭ ಆಗಿಬಿಡುತ್ತೆ. ಲೆಟಿಂಗ್ ಗೋ ಅಂದರೆ ಏನು? ಅದನ್ನು ಎರಡು ಭಾಗದಲ್ಲಿ ನೋಡೋಣ.
Detach from the result, ಫಲಿತಾಂಶಕ್ಕೆ ಅಂಟಿಕೊಳ್ಳದೇ ಇರುವುದು, ಫಲಿತಾಂಶದ ಬಗ್ಗೆ ತಲೆ ಕೆಡಿಸಿಕೊಳ್ಳದೇ ಇರುವುದು. ನಿಮಗೂ ಹೀಗೆ ಅನಿಸಿರಬಹುದು, ನಾವು ಫಲಿತಾಂಶದ ಬಗ್ಗೆ ಮೇಲಿಂದ ಮೇಲೆ ನಿಯಂತ್ರಣ ಮಾಡ್ತೀವಿ. ಇದು ಈಗಲೇ ಈ ಸಮಯದಲ್ಲೇ ಆಗಬೇಕು, ಈ ವರ್ಷದಲ್ಲೇ ಆಗಬೇಕು. ನಮಗೆ ಬೇಕಾದ ರೀತಿಯಲ್ಲಿ ನಾವು ಯಾವಾಗ ಈ ರೀತಿ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀವೋ ಅದಕ್ಕೆ ಅತಿಯಾಗಿ ಅಂಟಿಕೊಂಡು ಬಿಡ್ತೇವೆ. ಇದು ಯಾವಾಗ ನನ್ನ ಬಳಿ ಬರುತ್ತೆ? ಇದು ನಮ್ಮಲ್ಲಿ ಚಡಪಡಿಕೆ, ಪ್ರಕ್ಷುಬ್ಧ, ಹಪಾಹಪಿ, ಕಡುಬಯಕೆಯ ಬೇಕೇ ಬೇಕೆನ್ನುವ ಪರಿಸ್ಥಿತಿ ನಿರ್ಮಾಣ ಮಾಡುತ್ತೆ. ಇದರಿಂದ ನೆಗೆಟಿವ್ ವೈಬ್ರೇಷನ್ ಉತ್ಪತ್ತಿಯಾಗತ್ತೆ. ನಮಗೆ ಅತಿ ಸುಲಭವಾಗಿ ಬರಬೇಕಾಗಿದ್ದನ್ನು ತಡೆ ಒಡ್ಡಿದಂತೆ ಮಾಡ್ತೀವಿ. ಈ ಟೆಕ್ನಿಕ್ ಯೂಸ್ ಮಾಡಿದಾಗ ಆಲೋಚಿಸಿ, ನನಗೆ ಇದು ಬೇಡ ಅಂತ ನೀವೇ ಹೇಳಿದಾಗ ಈ ಸಂದೇಶ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ಮುಟ್ಟುತ್ತೆ. ನಿಮ್ಮ ಸ್ವಾಭಿಮಾನ ಇದಕ್ಕೆ ಅಂಟಿಕೊಳ್ಳುವುದಿಲ್ಲ, ನೀವು ಅದನ್ನು ಕಂಟ್ರೋಲ್ ಮಾಡಲ್ಲ. ಇದರ ಪರಿಣಾಮ ನೀವು ಶಾಂತವಾಗಿರ್ತೀರಿ, ಅಚಲವಾಗಿರ್ತೀರಿ, ಪಾಸಿಟಿವ್ ಎನರ್ಜಿಯಿಂದ ಇರ್ತೀರಿ. ಅದೇ ವಸ್ತು, ಕನಸು ಅನಾಯಾಸವಾಗಿ ಪ್ರಯತ್ನವಿಲ್ಲದೆ ನಿಮ್ಮ ಬಳಿ ಬರಲು ಶುರು ಮಾಡುತ್ತೆ. ಈಗ ಇದು ಸರಿಯಾದ ಮಾರ್ಗದಲ್ಲಿ ಸರಿಯಾದ ವೇಳೆಯಲ್ಲಿ ಆಗಿರುತ್ತೆ. Release and trust. ಇಲ್ಲಿ ಹೇಳಬೇಕಾಗಿದ್ದು ಇಂಪಾರ್ಟೆಂಟ್ ಅಂದರೆ, ನಿಮ್ಮ ಹಳೆಯ ನಂಬಿಕೆ ಹೊಸ ಗುರಿ ಕನಸುಗಳ ಜೊತೆ ಹೊಂದಿಕೆ ಆಗದಿದ್ದರೆ ನೀವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದರೂ ಸರಿಯಾದ ರಿಸಲ್ಟ್, ಫಲಿತಾಂಶ ಸಿಗಲ್ಲ. ನಿಮ್ಮ ಮನಸ್ಸಿನಲ್ಲಿ ಚಿಂತೆಯ ಯೋಚನೆಗಳು ಬಂದಾಗ ನೀವೇ ನಿಮಗೆ ಹೇಳಿ, ಈ ತರಹದ ಯೋಚನೆ, ಭಾವನೆ ಇನ್ನು ಮುಂದೆ ನನ್ನಲ್ಲಿ ಇರಲ್ಲ. ಈಗ ನಾನು ಆ ಥರ ಯೋಚನೆ ಮಾಡುವ ವ್ಯಕ್ತಿ ನಾನಲ್ಲ. ಯಾವ ರೀತಿ ಯೋಚನೆ ಮಾಡಬೇಕೆಂದು ನನಗೆ ಗೊತ್ತು. ನೀವು ಎಷ್ಟು ಬೇಗ ನಿಮ್ಮ ಆ ಹಳೆಯ ಯೋಚನೆಗಳನ್ನು ಬಿಡ್ತೀರೋ ಅಷ್ಟೇ ಸುಲಭವಾಗಿ ಹೊಸ ಫಲಿತಾಂಶ ನೀವು ಅಟ್ರ್ಯಾಕ್ಟ್ ಮಾಡ್ತೀರಿ. ಏಕೆಂದರೆ ನಮ್ಮ ಅಂತರ್ಮನಸ್ಸಿನಲ್ಲಿ ಖಾಲಿ ಜಾಗೆ ಬಿಡಬಾರದು, ಮತ್ತೆ ಬೇಗ ನೆಗೆಟಿವ್ ವಿಚಾರ ತುಂಬಿಕೊಳ್ಳುತ್ತದೆ. ನೆವಿಲ್ ಹೇಳ್ತಾರೆ, ನೀವು ಈ ಟೆಕ್ನಿಕ್ ಮಾಡಿದಾಗ ಅನಂತ ಅವಕಾಶಗಳಿಗೆ, ಸಂಭವನೀಯತೆಗಳಿಗೆ ಬಾಗಿಲನ್ನು ತೆಗಿತೀರಿ. ಏಕೆಂದರೆ ನಿಮ್ಮ ಈ ದೈಹಿಕ ಜಗತ್ತಿನ ಮಿತಿಗಳನ್ನು ದಾಟಿ ನಿಮ್ಮ ಜಾಗೃತ ಲೆವೆಲ್ ಮೇಲೆ ಹೋಗಿರುತ್ತೆ. ನೀವು ಊಹಿಸಲಾರದನ್ನು ಶುರು ಮಾಡ್ತೀರಿ, ಅನಾಯಾಸವಾಗಿ ಒಳ್ಳೆಯ ಹ್ಯಾಬಿಟ್ ಬೆಳೆಸಿಕೊಳ್ತೀರಿ, ಹೊಸ ಜನರನ್ನು ಭೇಟಿಯಾಗ್ತೀರಿ, ಹೊಸ ಅವಕಾಶಗಳನ್ನು ಗುರುತಿಸ್ತೀರಿ, ಸರಿಯಾದ ತೀರ್ಮಾನಗಳನ್ನು ಸರಿಯಾದ ವೇಳೆಯಲ್ಲಿ ಮಾಡ್ತೀರಿ. ಈಗ ಈ ಟೆಕ್ನಿಕ್ಕನ್ನು ಸಂಕ್ಷಿಪ್ತದಲ್ಲಿ ಹೇಳಿಬಿಡ್ತೇನೆ. ಭಾಗ ಒಂದು, ರಾತ್ರಿಯ ವೇಳೆಯಲ್ಲಿ ಜಸ್ಟ್ ಮಲಗುವ ಮುನ್ನ ಏಣಿಯ ಕಲ್ಪನೆ ಮಾಡಿ, ತುಂಬ ಸ್ಪಷ್ಟವಾಗಿ ಅದರ ರಚನೆ, ಬಣ್ಣ ಕಲ್ಪನೆ ಮಾಡಿ. ನಂತರ ಏಣಿಯನ್ನು ಹತ್ತುವ ಭಾವನೆ, ಏಣಿಯ ಕೊನೆಗೆ ನಮ್ಮ ಗುರಿ, ಕನಸು ಮತ್ತು ಅದನ್ನು ಸಾಧಿಸಿದ್ದು. ನೀವು ಏಣಿಯನ್ನು ಹತ್ತುವಾಗ ನಿಮ್ಮ ಗೋಲ್ ಕಡೆ ಹತ್ತಿರ ಹತ್ತಿರ ಹೋಗ್ತಾ ಇದ್ದೀರಿ ಅನ್ನುವ ಭಾವನೆ. ಏಣಿಯ ಕೊನೆಯಲ್ಲಿ ನಿಮ್ಮ ಗುರಿ ಮುಟ್ಟಿದಿರಿ, ಯಶಸ್ಸು, ಜಯ ಹೊಂದಿದ ಭಾವನೆ, ತೃಪ್ತಿಯ ಅನುಭವ. ಎಲ್ಲ ಕೆಲಸಗಳು ಅನಾಯಾಸವಾಗಿ ಸುಲಭವಾಗಿ ಆಗ್ತಿವೆ. ಈ ಎಲ್ಲ ದೃಶ್ ದೃಶ್ಯಗಳನ್ನು ಕಲ್ಪನೆ ಮಾಡಿ ಶಾಂತಿಯಿಂದ ನಿದ್ದೆ ಮಾಡಿ. ಭಾಗ ಎರಡು. ದಿನದ ವೇಳೆಯಲ್ಲಿ ಪದೇ ಪದೇ ನಿಮಗೆ ನೀವೇ ಹೇಳಿ, ನನಗೆ ಯಶಸ್ಸು ಬೇಡ, ಯಶಸ್ಸನ್ನು ಹೊಂದಬೇಕಾಗಿಲ್ಲ. ಇದನ್ನು ಮಾಡುವುದರಿಂದ ನಿಮ್ಮ ಭಾವನೆಗಳು ಅಚಲವಾಗಿ, ಯಾವುದೇ ಭಯ ಆತಂಕ ಇರಲ್ಲ. ಏಕೆಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಾಗಿದೆ, ಈಗಾಗಲೇ ಇವರ ಬಳಿ ಯಶಸ್ಸು ಇದೆ, ಸಂತೋಷದಿಂದ ಇದ್ದಾರೆ, ಎಲ್ಲ ವಸ್ತುಗಳು ಇವೆ. ಇದು ಒಂಥರ ಗ್ರ್ಯಾಟಿಟ್ಯೂಡ್, ಧನ್ಯವಾದ ಹೇಳಿದ ಹಾಗೆ. ಈ ಟೆಕ್ನಿಕ್ನಿಂದ ಅನಂತ ಲೆಕ್ಕಕ್ಕೆ ಬಾರದಷ್ಟು ಸಾಧ್ಯತೆಗಳ ಬಾಗಿಲು ನಿಮ್ಮ ಜೀವನದಲ್ಲಿ ತೆಗೆದಂತೆ ಆಗುತ್ತೆ. ಒಳ್ಳೆಯ ಸಂಗತಿಗಳು, ಘಟನೆಗಳು ಸರಿಯಾದ ಸಮಯದಲ್ಲಿ ಕಣ್ಣ ಮುಂದೆ ಕಾಣಲು ಶುರುವಾಗುತ್ತೆ. ಕೆಲವರಿಗೆ ತಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ವಿಶ್ವಾಸ ಇರಲ್ಲ. ತಾವು ಏನೇ ವಿಚಾರ ಮಾಡಿದರೂ ಅದು ಉಲ್ಟಾನೇ ಆಗುತ್ತೆ. ಕೆಲವರು ದಿನ ಪೂರ್ತಿ ಗೋಳಾಡ್ತಾನೆ ಇರ್ತಾರೆ, ನನಗೆ ಜಾಬ್ ಸಿಗಲ್ಲ, ನನ್ನ ಆರೋಗ್ಯ ಸರಿ ಇರಲ್ಲ, ನನ್ನ ಗಂಡ ಯಾ ಹೆಂಡತಿ ನನ್ನ ಮಾತು ಕೇಳಲ್ಲ. ಇನ್ನೂ ಕೆಲವರು ಎಷ್ಟೊಂದು ವಿಡಿಯೋ ನೋಡಿದರೂ ಸಹ ಒಂದು ಚಿಕ್ಕ ಸಂಗತಿಯನ್ನು ಮ್ಯಾನಿಫೆಸ್ಟ್ ಮಾಡಿಲ್ಲ. ಅಂಥವರಿಗೆ ಈ ಟೆಕ್ನಿಕ್ ತುಂಬ ಸಹಾಯಕಾರಿ. ಅದು ಹೇಗೆ? ಹಗಲು ಹೊತ್ತಿನಲ್ಲಿ ಮೇಲೆ ಹೇಳಿದ ಎಲ್ಲ ನೆಗೆಟಿವ್ ಮಾತಾಡಲಿ, ನೆಗೆಟಿವ್ ಭಾವನೆ ಇರಲಿ, ಅವರನ್ನು ಚೇಂಜ್ ಮಾಡಲು ಆಗಲ್ಲ. ಅಂಥವರು ರಾತ್ರಿ ಹೊತ್ತು ಎಕ್ಸಾಕ್ಟ್ಲಿ ಉಲ್ಟಾ ವಿಜುವಲೈಸೇಷನ್ ಮಾಡುವುದು. ಹಗಲು ಹೊತ್ತಿನಲ್ಲಿ ಯಾವಾಗಲೂ ಗೋಳಾಡೋರು ನನಗೆ ಜಾಬ್ ಸಿಗಲ್ಲ ಅಂದರೆ ರಾತ್ರಿ ಹೊತ್ತು ನನಗೆ ಒಳ್ಳೆಯ ಇಂಪಾರ್ಟೆಂಟ್ ಜಾಬ್ ಸಿಕ್ಕಿದೆ ಅಂತ ವಿಜುವಲೈಸೇಷನ್ ಮಾಡುವುದು. ನೀವು ಏನನ್ನು ಹಗಲು ಹೊತ್ತಿನಲ್ಲಿ ಹೇಳ್ತೀರೋ ಅದನ್ನೇ ರಾತ್ರಿ ಹೊತ್ತಿನಲ್ಲಿ ಎಕ್ಸಾಕ್ಟ್ಲಿ ಅಪೋಸಿಟ್ ಅಂದರೆ ಉಲ್ಟಾ ವಿಜುವಲೈಸೇಷನ್ ಮಾಡುವುದು. ಇದೇ ಈ ಟೆಕ್ನಿಕ್ಕದ ರಹಸ್ಯ. ಅಂದರೆ ರಾತ್ರಿ ಹೊತ್ತಿನಲ್ಲಿ ನೀವು ಏಣಿಯನ್ನು ಹತ್ತುವ ಕಲ್ಪನೆ ಮಾಡ್ತೀರಿ, ಹಗಲು ಹೊತ್ತಿನಲ್ಲಿ ನಾನು ಏಣಿಯನ್ನು ಹತ್ತಲ್ಲ ಅಂತ ಹೇಳ್ತೀರಿ. ಆದರೆ ಕೊನೆಗೆ ಗೆಲ್ಲುವುದು ನಿಮ್ಮ ವಿಜುವಲೈಸೇಷನ್. ಈ ಟೆಕ್ನಿಕ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಬಹುದು, ಅದು ಸಹಜ. ಈ ಟೆಕ್ನಿಕ್ ಯೂಸ್ ಮಾಡಿ ಬೇಗ ಬೇಗನೆ ನೀವೆಲ್ಲ ಯಶಸ್ಸನ್ನು ಹೊಂದಿ ಮತ್ತು ಅನುಭವಗಳನ್ನು ದಯವಿಟ್ಟು ಕಾಮೆಂಟ್ ಖಂಡಿತ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.